ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಮಂತ್ಲಿ ರೇಷನ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಮನೆಗೆ ಎಷ್ಟು ಬೇಕೋ ಅದೆಲ್ಲ ಒಂದೇ ಸಲ ತೊಗೊಂಡು ಬಂದ್ಬಿಡ್ತೀವಿ. ಮನೆ ಹತ್ರನೇ APMC market ಒಂದಿದೆ, ಅಲ್ಲಿಂದಾನೇ ಎಲ್ಲ ತಂದುಬಿಡ್ತೀವಿ. ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ ಮಾಡ್ತೀನಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ.
ಎಲ್ಲೋದ ಬಿಟ್ಟು.
ಎಲ್ಲಿ ಹೋಗಿ ಬಂದಿದ್ದು ನಾವು? ಎಲ್ಲಿ ಹೋಗಿದ್ದಿದ್ದು ಟಾಟಾ ನಾವು? ಶಾಪಿಂಗ್ ಹೋಗಿದ್ದಿದ್ದಾ? ಸಾಕಾ ಶಾಪಿಂಗು? ಸಾಕಾ?
ration shopping ಮಾಡ್ಕೊಂಡು ಬರಕ್ಕೆ ಹೋಗಿದ್ವಿ. ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ರೇಷನ್ ಒಂದೇ ಸಲ ತಗೊಂಡು ಬರ್ತೀವಿ. ಇನ್ನು ಮಧ್ಯ ಏನಾದರೂ ಬೇಕು ಅಂದ್ರೂ ತಗೊಂಡು ಬರ್ತೀವಿ. ತಗೊಂಡು ಬಂದಿದ್ದೀವಿ. ಏನೇನಂತ ತೋರಿಸ್ತೀನಿ. ಹಾರ್ಲಿಕ್ಸು, ಬಿಟ್ಟಿಗೆ ಹಾರ್ಲಿಕ್ಸ್ ಬೇಕು, ಹಾರ್ಲಿಕ್ಸ್ ತಗೊಂಡೆ. ಅವನೇ ಬೂಸ್ಟ್ ಬೇಕು ಅಂತಾನೆ, ಬೂಸ್ಟ್ ತೊಗೊಂಬಂದೆ. ಇನ್ನು ಇದು ಕಿಚನ್ ಕ್ಲೀನ್ ಮಾಡೋಕ್ಕೆ ಇದು ತೊಗೊಂಬಂದೆ. ಸೀಸು, ಅದಕ್ಕೆ ಇದೊಂದು ಸ್ಪ್ರೆಡ್ ತೊಗೊಂಬಂದಿದ್ದೆ ಬಂದೆ. ಮತ್ತು ಇದು ವಾಷಿಂಗ್ ಮಿಷಿನ್ ಲಿಕ್ವಿಡು, ಇದು ಎರಡು ತೊಗೊಂಬಂದೆ. ನಾ ಕಂಫರ್ಟು, ನಾವು ವಿಮ್ ಜೆಲ್, ಕೋಲ್ಗೇಟ್, ನಮ್ಮ ಬಾತ್ರೂಮ್ ಐಟಮ್ಸನ್ನು ತೊಗೊಂಡು ಬಂದ್ಬಿಟ್ಟಿದ್ದೀನಿ ಎಲ್ಲ. ಹಾರ್ಪಿಕ್ಕು, ಇದು ಮನೆ ಕ್ಲೀನ್ ಮಾಡೋಕ್ಕೆ ಲೈಸಾಲ್, ಇದು ಬಾತ್ರೂಮ್ ಫ್ರೇಗ್ರೆನ್ಸು, ಇದು ಒಂದೆರಡು ತಗೊಂಡ್ ಬಂದಿದ್ದೀನಿ. ಇದು ಕಿಚನಿಗೆ, ಇದು ಉಪ್ಪು. ಮಾತಾಡಬೇಡ. ಇದು ಬೇಳೆ ಬೇಕಿತ್ತು, ಏನಿಲ್ಲ ಅಂದ್ರೂ ಮನೆಗೆ ಬೇಳೆ ಬೇಕು, ಅದಕ್ಕೆ ಬೇಳೆ 3 ಪ್ಯಾಕೆಟ್ ತಂದಿದ್ದೀನಿ ಬೇಳೆ. 3 ಕೆಜಿ ಬೇಳೆ ತಂದಿದ್ದೀನಿ. ಕಡಲೆಕಾಳು, ಇದು ಕಡಲೆ ಬೇಳೆ, ಕಡಲೆಬೇಳೆ, ದೇವ್ರ ಮನೆಗೆ ಬೆಂಕಿ ಪಟ್ಟಣ, ಕಡಲೆ ಬೀಜ, ಇದು ರವೆ. ನನ್ನ ಹಸ್ಬೆಂಡಿಗೆ ಉಪ್ಪಿಟ್ಟಂದ್ರೆ ತುಂಬ ಇಷ್ಟ, ಅದಕ್ಕೆ ರವೆ ತಂದಿದ್ದೀನಿ. ಇದು ಏನಾದರೂ ಕ್ಲೀನ್ ಮಾಡೋಕ್ಕೆ ಅಂತ ಕ್ಲಾತು. ಇದು ಬಾಡಿ ಲೋಷನ್, ಇವಾಗ ಚಳಿ ಅಲ್ವಾ, ಬಾಡಿ ಲೋಷನ್ ಬೇಕು, ಬಾಡಿ ಲೋಷನ್ನು.
ಇದು ಕೋಲ್ಗೇಟ್, ಇದು ಪೇಸ್ಟ್ ಒಂದು. ಇದು ಕಲ್ಸಕ್ಕರೆ. ಕಲ್ಸಕ್ಕರೆ ಇದು ಹಾಕಿ ಪಾಯಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ತಂದಿದ್ದೀನಿ ಪಾಯಸ ಮಾಡೋಣ. ಇನ್ನು ಶುಗರು 2 ಕೆಜಿ. ಇದು ಬಿಟ್ಟು ತಿಂತಾ ಇರ್ತಾನೆ ಪಿಸ್ತಾ, ಅವನಿಗೆ ತುಂಬ ಇಷ್ಟ, ಅದಕ್ಕೆ ಪಿಸ್ತಾ ತಂದಿದ್ದೀನಿ. ಒಂದು ಈ ಥರ ವಿಮ್ ತಂದಿದ್ದೀನಿ, ಒಂದು ಪ್ಯಾಕೆಟಲ್ಲಿ ಒಂದು ಈ ಥರ. ಇದು ಕಾಬೂಲ್ ಕಡಲೆಕಾಳು. ಇನ್ನು ಹಿಂಗು. ಇದು ಚಿಕ್ಕದೊಂದು ಗೋಡಂಬಿ ತಂದಿದ್ದೀನಿ. ಇದು ಕಾಫಿ ಪೌಡರು. ಸೋನು, ಅದು ಎತ್ತಿಕೊಡು, ಇದು ಎತ್ತಿಕೊಡು ಸೋನು, ಇದು ಸೋನು, ಇದು ಎತ್ತಿಕೊಡು. Thank you. ಇನ್ನು ಡೈಲಿ ಯೂಸ್ ಸೋಪು. ಇಷ್ಟು ತಂದಿದ್ದೀವಲ್ವಾ ಬಿಟ್ಟು ನಾವು. ಹಂಗೆಲ್ಲ ಮಾಡಬಾರ್ದು, ಗಲೀಜಾಗುತ್ತೆ ಬ್ರಷ್ಷು. ಶುಗರ್ ಇದು, ಶುಗರ್.
Sugar now. Sugar.
ಹೌದಾ? ಏನೇನು ಜ್ಞಾಪನ ಬಂತು ಅಷ್ಟು ಮಾತ್ರ ತಗೊಂಡು ಬಂದಿದ್ದೀನಿ. ನಾ ಮಧ್ಯಾಹ್ನ ಬೇಕು ಅಂದರೆ ಅವಾಗವಾಗ ತಗೊಂಡು ಬರ್ತಾ ಇರ್ತೀವಿ. ಒಟ್ಟಿನಲ್ಲಿ ತಿಂಗ್ಳಿಗೆ ಎಷ್ಟು ಅಂತ ಒಂದ್ಸಲಿ ತಗೊಂಡು ಬಂದ್ಬಿಡ್ತೀವಿ. 3-3 ಕೆಜಿ, 4-4 ಕೆಜಿ ಏನೇನು ಬೇಕು, ಶುಗರು, ಬೇಳೆ, ಕಡಲೆಕಾಳು, ಉದ್ದಿನ ಬೇಳೆ, ಪಿಸ್ತಾ, ಡ್ರೈ ಫ್ರೂಟ್ಸು ಅದೆಲ್ಲ ಇನ್ನೂ ತರಬೇಕು, ಅದು ಬೇರೆ ತರ್ತೀವಿ. ರೇಷನ್ ಮಾತ್ರ ಇದ್ರಲ್ಲಿ ತರ್ತೀವಿ. ಇಷ್ಟೇ ನಮ್ಮನೆ ರೇಷನ್.